ಜಾನು ಶೀರ್ಷಾಸನ. ಜಾನು ಶೀರ್ಷಾಸನ ಅಥವಾ ತಲೆಯಿಂದ ಮೊಣಕಾಲಿನ ಭಂಗಿ, ಇದು ಕುಳಿತಿರುವ ಮುಂದಕ್ಕೆ ಬಾಗುವ ಯೋಗಾಸನವಾಗಿದ್ದು, ಇದು ನಮ್ಯತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಮನಸ್ಸನ್ನು ಶಾಂತಗೊಳಿಸುತ್ತದೆ. ಈ ಆಸನವು ಬೆನ್ನು, ತೊಡೆಗಳು ಮತ್ತು ಭುಜಗಳ ನಮ್ಯತೆಯನ್ನು ಸುಧಾರಿಸುತ್ತದೆ, ಅಲ್ಲದೆ ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ. ಸಕ್ರಿಯವಾಗುವ ಚಕ್ರಗಳು ಮಣಿಪುರ ಮತ್ತು ಸ್ವಾಧಿಷ್ಠಾನ. ಜಾನು ಶೀರ್ಷಾಸನ ಮಾಡುವುದು ಹೇಗೆ?
ಮೊದಲಿಗೆ ಸಮಸ್ಥಿತಿಯಲ್ಲಿ ನಿಲ್ಲಬೇಕು. ನಂತರ ದಂಡಾಸನಕ್ಕೆ ತೆರಳಬೇಕು. ನಂತರ ದಂಡಾಸನದಲ್ಲಿ ಬೆನ್ನನ್ನು ನೇರವಾಗಿ ಇರಿಸಿ ಉಸಿರನ್ನು ಒಳ ತೆಗೆದುಕೊಳ್ಳು ಎಡತೊಡೆಗೆ ಸ್ಪರ್ಶಿಸುವುದು. ಏಯ್, ಕಟ್ ಮಾಡು.
ಕಟ್ ಮಾಡೋಣ.
ದಂಡಾಸನಕ್ಕೆ ಬರುವುದು. ನಂತರ ನಿಮ್ಮ ಬಲಗಾಲನ್ನು ಮಡಚಿ ಎಡತೊಡೆಗೆ ಸ್ಪರ್ಶ ಮಾಡುವುದು. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಪಕ್ಕದಿಂದ ಎರಡೂ ಕೈಗಳನ್ನು ಮೇಲೆ ತಂದು ಹಸ್ತಗಳನ್ನು ಮುಮ್ಮುಖವಾಗಿ ತಿರುಗಿಸುವುದು. ನಂತರ ಉಸಿರನ್ನು ಹೊರಹಾಕುತ್ತಾ ಸೊಂಟದ ಸಹಾಯದಿಂದ ಮುಂದೆ ಬಾಗುತ್ತಾ ನಿಮ್ಮ ಹಸ್ತಗಳನ್ನು ಪಾದಗಳಲ್ಲಿ ಹಿಡಿಯುವುದು. ನಂತರ ಮೂಗನ್ನು ಮಂಡಿಗೆ ಸ್ಪರ್ಶ ಮಾಡುವುದು.
ಜಾನು ಶೀರ್ಷಾಸನ ಮಾಡಬಾರದಂತಹ ತಪ್ಪುಗಳು: ಸೊಂಟದಿಂದ ಬಾಗದೇ ಇರುವುದು ಮತ್ತು ನ ನಿಮ್ಮ ತೊಡೆಯನ್ನು ಮೇಲೆತ್ತುವುದು, ಮಂಡಿಯನ್ನು ಮೇಲೆತ್ತುವುದು ಮತ್ತು ಸ್ಥಿತಿಯಲ್ಲಿ ಆರಾಮದಾಯಕವಾಗಿ ಉಸಿರಾಡದಿರುವುದು. ಮತ್ತು ಇದರಿಂದ ಆಗುವಂತಹ ಪ್ರಯೋಜನಗಳು: ತೊಡೆ, ಬೆನ್ನು, ಭುಜಗಳು ಮತ್ತು ಸೊಂಟದ ನಮ್ಯತೆಯನ್ನು ಹೆಚ್ಚಿಸುತ್ತದೆ, ಮನಸ್ಸನ್ನು ಶಾಂತಗೊಳಿಸಿ ಆತಂಕವನ್ನು ಕಡಿಮೆ ಮಾಡುತ್ತದೆ. ಮುನ್ನೆಚ್ಚರಿಕಾ ಕ್ರಮಗಳು: ಬೆನ್ನು ಬೆನ್ನು ಮೂಳೆಯ ಸಮಸ್ಯೆ ಇರುವಂತಹವರು, ಸಿಯಾಟಿಕಾ ಇರುವಂತಹವರು ಈ ಯೋಗಾಸನವನ್ನು ಮಾಡಬಾರದು. ಗರ್ಭಿಣಿ ಸ್ತ್ರೀಯರು ಈ ಯೋಗಾಸನವನ್ನು ಮಾಡಬಾರದು ಮತ್ತು ಮಂಡಿಯ ಅಸ್ತುರ ಅಸ್ಥಿರಜ್ಜು ಇದ್ದಂತಹವರು ವೈದ್ಯರ ಸಲಹೆಯೊಂದಿಗೆ ಈ ಯೋಗಾಸನವನ್ನು ಮಾಡುವುದು ಉತ್ತಮ. ನಿಧಾನವಾಗಿ ಮತ್ತೆ ಸ್ಥಿತಿಗೆ ಮರಳುವುದು.